Filmibeat Kannada YouTube ಚಾನೆಲ್ಗೆ ಸ್ವಾಗತ. ನಾನು ರಶ್ಮಿ. Ramya ಕಡೆಯಿಂದ ನಂಬಿಕೆ ದ್ರೋಹ, Aindrita Ray ಬಾಯ್ಬಿಟ್ಟ ಕಠೋರ ಸತ್ಯ. ಹೌದು, ಒಂದ್ ಕಾಲದಲ್ಲಿ ನಟಿ Aindrita Ray ಹಾಗೂ Ramya ಹೀಗಿರ್ಲಿಲ್ಲ. ಅವರಿಬ್ಬರ ಮಧ್ಯ ಒಣ ಹುಲ್ಲು ಹಾಕಿದ್ರು ಚಿಗುರೊಡೆಯಷ್ಟು ಗಾಢವಾದ ನಂಬಿಕೆ, ಸ್ನೇಹ ಇತ್ತು. ಆದ್ರೆ ನಂತರದ ದಿನಗಳಲ್ಲಿ ಪರಿಸ್ಥಿತಿ ಹಾಗೆ ಉಳಿಲಿಲ್ಲ. ಇಬ್ಬರ ನಡುವೆ ಹಸಿ ಹುಲ್ಲು ಹಾಕಿದ್ರು ದಗ್ಗನೆ ಉರಿಯುವಷ್ಟು ದ್ವೇಷ ಮೂಡಲಾರಂಭಿಸಿತು. ಇಬ್ಬರು ನಟಿಯರ ಮಧ್ಯೆ ಶೀತಲ ಸಮರ ಪ್ರಾರಂಭವಾಯಿತು. ಎರಡು ಜಡೆಗಳ ಜಗಳ ಅಲ್ಲಲ್ಲಿ ಜಗಜ್ಜಾಹೀರಾದಂತೆ ಕಂಡು ಬಂದ್ರು ಅದಕ್ಕೆ ಕಾರಣ ಮಾತ್ರ ಬಹಿರಂಗ ಆಗ್ಲಿಲ್ಲ. Aindrita Ray ಹಾಗೂ Ramya ನಡುವಿನ ಕೋಪಕ್ಕೆ ಕಾರಣ ಏನು ಎಂಬುದರ ಬಗ್ಗೆ ನಟಿ Aindrita Ray ಅವರನ್ನ Super Talk Time ಕಾರ್ಯಕ್ರಮದಲ್ಲಿ Akul Balaji ಮಾತಾಡಿಸಿದ್ದಾರೆ. ಅವ್ರು ಏನ್ ಹೇಳ್ತಾರೆ ಗೊತ್ತಾ? ನೀವು ಈ ವಿಡಿಯೋ ಪೂರ್ತಿ ನೋಡಿ, ನಿಮ್ಗೆ ಗೊತ್ತಾಗತ್ತೆ. Ramya ಜೊತೆ ನೀವು ಫ್ರೆಂಡಾ ಅಂತ ಅಕುಲ್ ಕೇಳಿದ್ದಕ್ಕೆ, ಹೌದು, ನಾನ್ ಎಲ್ರ ಜೊತೆಗೂ ಫ್ರೆಂಡ್ ಆಗಿದ್ದೀನಿ ಅಂತ Aindrita Ray ಹೇಳ್ತಾರೆ. ಇನ್ನು ಮತ್ತೆ ಗಲಾಟೆ ಆಗಿದ್ದು, ನೀವು ಮತ್ತೆ Ramya ಒಳ್ಳೆಯ ಫ್ರೆಂಡ್ಸ್ ಆಗಿದ್ರಿ ಮುಂಚೆ, ಇತ್ತೀಚೆಗೆ ಏನೋ ಗಲಾಟೆ ಆಗಿದೆ ಅಂತ ಕೇಳ್ಪಟ್ವಿ ಅಂತ ಅಕುಲ್ ಕೇಳಿದ್ದಕ್ಕೆ, ಇತ್ತೀಚೆಗೆ ಅಲ್ಲ, ಸಣ್ಣ ಸಣ್ಣ ವಿಚಾರಕ್ಕೆ ಸಂಬಂಧಗಳನ್ನ ಹಾಳು ಮಾಡೋರು ನಮ್ಮ ಇಂಡಸ್ಟ್ರಿಯಲ್ಲಿ ಸುಮಾರು ಜನ ಇದ್ದಾರೆ ಅಂತ ಮಾರ್ಮಿಕವಾಗಿ Aindrita Ray ಉತ್ತರಿಸಿದ್ದಾರೆ. ಇನ್ನು Ramya ಹಾಗೂ ನಿಮ್ಮ ಮಧ್ಯೆ ಕಾಂಪಿಟೇಷನ್ ಇತ್ತಾ ಅಂತ ಅಕುಲ್ ಕೇಳಿದ್ದಕ್ಕೆ, ನನ್ನ ಹಾಗೂ Ramya ನಡುವೆ ಯಾವುದೇ ಕಾಂಪಿಟೇಷನ್ ಇರಲಿಲ್ಲ, ಅವರು ನಂಗಿಂತ ತುಂಬಾ ಸೀನಿಯರ್, ನಾನು ಅವ್ರಿಗೆ ತುಂಬಾನೇ ರೆಸ್ಪೆಕ್ಟ್ ಕೊಡ್ತೀನಿ ಅಂತ ಹೇಳ್ತಾರೆ ಐಂದ್ರಿತಾ. ಹಾಗಾದ್ರೆ ನಿಮ್ಮ ಹಾಗೂ Ramya ನಡುವೆ ಭಿನ್ನಾಭಿಪ್ರಾಯ ಎಲ್ಲಿಂದ ಬಂತು ಅಂತ ಅಕುಲ್ ಕೇಳಿದ ಪ್ರಶ್ನೆಗೆ, ನಾನು ಅವ್ರ ಮೇಲೆ ತುಂಬಾ ನಂಬಿಕೆ ಇಟ್ಟಿದ್ದೆ, ಆದ್ರೆ ಎಲ್ಲೋ ಒಂದ್ ಕಡೆ my trust was broken ಅಂತ ಹೇಳ್ತಾರೆ Aindrita Ray. ಇನ್ನು Akul Balaji ಕೇಳ್ತಾರೆ, ಅವರು ನಿಮ್ಮ ನಂಬಿಕೆಯನ್ನ ನಿಭಾಯಿಸಲು ಆಗ್ಲಿಲ್ವಾ ಅಂತ. ಅದಕ್ಕೆ Aindrita Ray ಹೌದು ಅಂತ ಹೇಳ್ತಾರೆ. ಅದಕ್ಕೆ Akul Balaji ಯಾವ ವಿಚಾರದಲ್ಲಿ ಅಂತ ಕೇಳಿದ್ದಕ್ಕೆ Aindrita Ray, ಓ ಕಮಾನ್, ಇದು ಈಗ ಮತ್ತೆ ವಿವಾದ ಆಗತ್ತೆ ಅಂತ ಹೇಳಿ ಅಲ್ಲಿಗೆ ಮಾತ್ ಮುಗಿಸ್ತಾರೆ. Akul Balaji ಅದಕ್ಕೆ, ನಂಗೆ ಈ ವಿಚಾರ ಗೊತ್ತಿಲ್ಲ, ನೀವು ರಮ್ಯಾರವರನ್ನ ಅಷ್ಟು ನಂಬಿದ್ರಿ, ಆ ನಂಬಿಕೆಯನ್ನ ಅವರು ನಿಭಾಯಿಸಿಲ್ಲ ಅಂದ್ರೆ ಅಂತ ಮತ್ತೆ ಕೇಳಿದಾಗ Aindrita Ray, ಈ ವಿಚಾರವನ್ನ ಮತ್ತೆ ನಾನು ಎಳೆದು ತರಲು ಇಷ್ಟಪಡಲ್ಲ, Ramya ಈಗ ರಾಜಕೀಯದಲ್ಲಿದ್ದಾರೆ, ಸುಮ್ ಸುಮ್ನೆ ಅವ್ರನ್ನ ಎಳೆದು ತರಲು ನಾನು ಇಷ್ಟಪಡಲ್ಲ ಅಂತ Aindrita Ray ಹೇಳ್ತಾರೆ. ಈಗ ನಿಮ್ಮ ಮಧ್ಯೆ ಮಾತುಕತೆ ಇಲ್ವಾ ಅಂತ ಅಕುಲ್ ಕುತೂಹಲದಿಂದ ಮತ್ತೆ ಕೇಳಿದಾಗ, ನಾನು ಅವರನ್ನ ಸುಮಾರು ವರ್ಷಗಳಿಂದ ಭೇಟಿ ಮಾಡಿಲ್ಲ, ನಂಗೆ ಯಾವುದೇ ಪ್ರಾಬ್ಲಮ್ ಇಲ್ಲ, ಅವರು ನನ್ ಮುಂದೆ ಬಂದ್ರೆ ಖಂಡಿತ ಅವ್ರ ಜೊತೆ ಮಾತಾಡ್ತೀನಿ ಅಂತ Ramya ಕುರಿತಾದ ಟಾಪಿಕ್ಗೆ ನಟಿ Aindrita Ray ಫುಲ್ ಸ್ಟಾಪ್ ಇಟ್ಟಿದ್ದಾರೆ. ಹಾಗಿದ್ರೆ Aindrita Ray ಮತ್ತು Ramya ಅಷ್ಟೊಂದು ಕ್ಲೋಸ್ ಆಗಿದ್ದವರು ಇದ್ದಕ್ಕಿದ್ದಂಗೆ ಈ ತರ ದುಶ್ಮನ್ಗಳಾಗಕ್ಕೆ ಏನ್ ಕಾರಣ? ಅದನ್ನ Aindrita Ray ಬಾಯ್ ಬಿಡದೆ ಇದ್ರು ಇವರಿಬ್ಬರ ಮಧ್ಯ ಏನೋ ನಡೆದಿದೆ ಅಂತ ಮಾತ್ರ ಎಲ್ರು ಊಹಿಸ್ಕೋಬಹುದು ಅಷ್ಟೇ. ಇದ್ರ ಬಗ್ಗೆ ನಿಮ್ಗೆ ಏನಾದ್ರೂ ಕಮೆಂಟ್ ಇದ್ರೆ ಧಾರಾಳವಾಗಿ ಕಮೆಂಟ್ ಮಾಡಿ ಕಳಿಸಿ. ಅಂಡ್ ಇನ್ನಷ್ಟು ಫಿಲ್ಮಿ ಸುದ್ದಿಗಳಿಗೆ ನೀವು ಮರಿಬೇಡಿ, Subscribe ಮಾಡಿ ನಮ್ಮ Filmibeat Kannada YouTube channel. ಜೊತೆಗೆ ಈ ನಮ್ಮ ವಿಡಿಯೋ ನಿಮ್ಗೆ ಇಷ್ಟವಾದಲ್ಲಿ ದಯವಿಟ್ಟು ಶೇರ್ ಮಾಡಿ, ಲೈಕ್ ಕೂಡ ಮಾಡಿ.
ಹಾಯ್, ನಾನು ಶ್ರದ್ಧಾ ಶ್ರೀನಾಥ್.
ನಾನು ನಿಮ್ಮ ಶೀತಲ್ ಶೆಟ್ಟಿ.
ನಾನು ನಿಮ್ಮ ಪ್ರೀತಿಯ ಅದಿತಿ ಪ್ರಭುದೇವ ಮಾತಾಡ್ತಾ ಇದ್ದೀನಿ.
ಎಲ್ಲ Sandalwood ಮೂವೀಸ್ ಅಪ್ಡೇಟ್ಸ್ಗೆ
Sandalwood ಸುದ್ದಿಗಳಿಗೆ
ನನ್ನ ಸಿನಿಮಾ ಅಪ್ಡೇಟ್ಸ್ಗೆ
Filmibeat YouTube channel.
Subscribe ಮಾಡಿ.